ಕೇಂದ್ರ ಸರ್ಕಾರದ ಜನೌಷಧಿ ಕೇಂದ್ರಗಳ ಬಂದ್ ಖಂಡಿಸಿ ಮಾಜಿ ಶಾಸಕ harshavardhan ನೇತೃತ್ವದಲ್ಲಿ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಬಿಜೆಪಿಯಿಂದ ಮೌನ ಪ್ರತಿಭಟನೆ ನಡೆಸಲಾಯಿತು. ತಾಲೂಕಿನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಮುಂಭಾಗ ನಡೆದ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ harshavardhan ಮಾತನಾಡಿ, ಕೇಂದ್ರ ಸರ್ಕಾರ ಜನೌಷಧಿ ಕೇಂದ್ರವನ್ನು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ತೆರೆದಿತ್ತು. ರಾಜ್ಯ ಸರ್ಕಾರ ಖಾಸಗಿ ಫಾರ್ಮಸಿ ಕಂಪನಿಗಳ ಮಾಫಿಯಾ ಜೊತೆ ಕೈಜೋಡಿಸಿ ಜನೌಷಧಿ ಕೇಂದ್ರಗಳನ್ನು 2025ರಲ್ಲಿ ಬಂದ್ ಮಾಡಲು ಹೊರಟಿದೆ. ಜನೌಷಧಿ ಕೇಂದ್ರಗಳಲ್ಲಿ ಕಡಿಮೆ ದರದಲ್ಲಿ ಮಾತ್ರೆಗಳು, ಔಷಧಿಗಳು ದೊರಕ್ತಾ ಇತ್ತು. ಇದು ಬಡ ರೋಗಿಗಳಿಗೆ ಅನುಕೂಲವಾಗ್ತಿತ್ತು. ರಾಜ್ಯ ಸರ್ಕಾರ ಜನೌಷಧಿಯ ಕೇಂದ್ರವನ್ನ ಬಂದ್ ಮಾಡುತ್ತಿರುವುದು ಖಂಡನೀಯ. ಈ ಹಿನ್ನೆಲೆಯಲ್ಲಿ ಇಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಕರೆಯ ಮೇರೆಗೆ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಆದೇಶವನ್ನ ರಾಜ್ಯ ಸರ್ಕಾರ ವಾಪಸ್ ಪಡೆಯದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ರು.
UPA ಸರ್ಕಾರ ಇದ್ದಾಗ ಜನೌಷಧಿದಂಥ ಒಂದು ಸ್ಕೀಮ್ ತೊಗೊಂಬಂದಿದ್ರು. ಅದು 2016ರಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಸ್ಕೀಮ್ ಅಂತ ಒಂದು ಯೋಜನೆ, ಬಡವರಿಗೆ ಭಾಳ ಕಡಿಮೆ ದರದಲ್ಲಿ ಈ ಔಷಧಿಗಳು ಮತ್ತು ಆಪ್ರೇಷನ್ಗೆ ಬಳಸೋಂತಹ ಎಕ್ವಿಪ್ಮೆಂಟ್ಸ್ಗಳೇನಿದೆ ಅದು ಕಡಿಮೆ ದರದಲ್ಲಿ ಸಿಗಬೇಕು ಅಂತಕ್ಕಂಥ ಉದ್ದೇಶ ಇತ್ತಲ್ಲಿ. ಆದರೆ 2025ರಲ್ಲಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಡವರ ವಿರುದ್ಧವಾಗಿ, ಒಂದು ಬಡವರ ನೀತಿಯ ವಿರುದ್ಧವಾಗಿ ಇವತ್ತು ಈ ಜನೌಷಧಿ ಸ್ಕೀಮ್ಸ್ ಮುಖಾಂತರ ಏನು ಕೇಂದ್ರ ಸರ್ಕಾರದಿಂದ ಎಲ್ಲ ಈ ಔಷಧಿಗಳಿಗೆಲ್ಲ ಕೊಡ್ತಾಯಿದ್ರು. ಈ ಕಡೆ ಒಂದು ಔಟ್ಲೆಟ್ ಮಾಡಿಕೊಂಡು ಒಂದು ಆಸ್ಪತ್ರೆಯಲ್ಲಿ ಕೊಡೋಂಥದ್ದು ವ್ಯವಸ್ಥೆ ನಡೀತಾ ಇತ್ತು. ಸರ್ಕಾರ ಇವತ್ತು, ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರ ಇವತ್ತು ಫಾರ್ಮಸ್ಯೂಟಿಕಲ್ಸ್ ಕಂಪನಿ ಮಾಫಿಯಾಗಳ ಜೊತೆ ಕೈ ಜೋಡಿಸಿ ಇವತ್ತು ಜನೌಷಧಿ ಔಟ್ಲೆಟ್ಗಳನ್ನೆಲ್ಲ ಬಂದ್ ಮಾಡಕ್ಕೆ ಹೊರಟಿದ್ದಾರೆ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಇವತ್ತು ಸಾಮಾನ್ಯವಾಗಿ ಈಗ BP ಮತ್ತು ಶುಗರ್ ಟ್ಯಾಬ್ಲೆಟ್ಸು ಜನೌಷಧಿಯಲ್ಲಿ ನಿಮಗೆ ಸಿಗೋಂಥ ಟ್ಯಾಬ್ಲೆಟ್ಸ್ಗಳು 25ರಿಂದ 30 ರೂಪಾಯಿ ಅಷ್ಟೇ. ಅದೇ ಪ್ರೈವೇಟ್ ಕಂಪನಿ ನೀವು ತೊಗೊಂಡ್ರೆ 250 ರೂಪಾಯಿ ಬರುತ್ತೆ ಒಂದು ಸ್ಟ್ರಿಪ್ಪು ಮಿನಿಮಮ್. ಹೆಣ್ಮಕ್ಳಿಗೆ ಈ ಸ್ಯಾನಿಟ್ರಿ ನ್ಯಾಪ್ಕಿನ್ಸ್ ಎಲ್ಲ ಸಿಗತ್ತಲ್ಲ, ಇಲ್ಲಿ ಒಂದು ಸ್ಯಾನಿಟ್ರಿ ನ್ಯಾಪ್ಕಿನ್ಸ್ ಅಂದರೆ ಒಂದು 20 30 ಅಂತ ಸ್ಯಾನಿಟ್ರಿ ನ್ಯಾಪ್ಕಿನ್ಸ್ಗಳು ಅದು ಸುಮಾರು 50ರಿಂದ 150 ರೂಪಾಯಿಗೂ ಸಿಗತ್ತೆ. ಆದರೆ ಜನೌಷಧಿಯಲ್ಲಿ ನಿಮಗೆ 1 ರೂಪಾಯಿಗೆ ಸಿಗ್ತೈತಿ ಸ್ಯಾನಿಟರಿ ನ್ಯಾಪ್ಕಿನ್ಸ್. ಇವತ್ತು ಗ್ಯಾರಂಟಿ ಬದುಕು ಅಂತ ಮೈಸೂರಿಂದ ಬೆಂಗಳೂರುವರೆಗೂ ಎಲ್ಲ ದೊಡ್ಡದಾಗಿ ಹೋರ್ಡಿಂಗ್ಸ್ ಹಾಕೊಂಡು ಬಂದಿದ್ದಾರಲ್ಲ ಇವತ್ತು ರಾಜ್ಯ ಸರ್ಕಾರದವರು, ಇದೇನಾ ಗ್ಯಾರಂಟಿ ಬದುಕು ನಿಮ್ಮದು? ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇವತ್ತೇನು ಸನ್ಮಾನ್ಯ ನರೇಂದ್ರ ಮೋದಿಯವರು ಬಡವರಿಗೆ ಇವತ್ತು ಜನೌಷಧಿ ಸ್ಕೀಮ್ ಮುಖಾಂತರ ಪ್ರತಿಯೊಬ್ಬರು ಬಡವ್ರಿಗೂ ಒಂದು ಆರೋಗ್ಯದಲ್ಲಿ ಸುಧಾರಣೆ ಕಾಣಲಿ ಮತ್ತು ಆರೋಗ್ಯ ದೃಷ್ಟಿಯಲ್ಲೆಲ್ಲ ಸ್ವಲ್ಪ ಟ್ಯಾಬ್ಲೆಟ್ಗಳೆಲ್ಲ ಸಿಗಲಿ ಅಂತ ಹೇಳಿದ್ರೆ, ನೀವೆಲ್ಲ ಪ್ರೈವೇಟ್ ಮಾಫಿಯಾಗಳ ಜೊತೆ, ಫಾರ್ಮಸ್ಯೂಟಿಕಲ್ ಕಂಪನಿ ಮಾಫಿಯಾಗಳ ಜೊತೆ ಕೈ ಜೋಡಿಸಿ ಇವತ್ತು ಈ ಥರ ಒಂದು ನೀತಿ ಅನುಸರಿಸೋದನ್ನ ವಿರೋಧಿಸಿ ಇವತ್ತು ನಮ್ಮ ರಾಜ್ಯದ BJP ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂಥ ನಮ್ಮ ನೆಚ್ಚಿನ ನಾಯಕರಾದ ವಿಜೇಂದ್ರ ಅವರು ಒಂದು ಕರೆ ಮೇರೆಗೆ ಇವತ್ತು ಇಡೀ ರಾಜ್ಯದಲ್ಲಿ BJP ಪಕ್ಷ ಒಂದು ಪ್ರತಿಭಟನೆ ಮತ್ತು ಒಂದು ಮೌನಾಚರಣೆನ ಹಮ್ಮಿಕೊಂಡು ಇವತ್ತು ರಾಜ್ಯ.
ನಂತರ ತಾಲೂಕು ಕಂದಾಯ ಇಲಾಖೆ ಅಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಶಿರಸ್ತೇದಾರ್ ರಾಜುರವರ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ನಗರಾಧ್ಯಕ್ಷ ಸಿದ್ದರಾಜು, ಚಿಕ್ಕರಂಗನಾಯಕ, ಬಾಲಚಂದ್ರು, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ, ಮಹಾದೇವ್ ಪ್ರಸಾದ್, ಸಿದ್ದರಾಜು, ಮಾಜಿ ನಗರಾಧ್ಯಕ್ಷ ಶ್ರೀನಿವಾಸ್ ರೆಡ್ಡಿ, ಹಿರಿಯ ಮುಖಂಡ ಕೃಷ್ಣಪ್ಪ, ಗೂಳೂರು ಸತ್ಯ, ಕೇಂದ್ರ ಅಧ್ಯಕ್ಷರು ಕಾಳಪ್ಪ, ಚಾಮಲಾಪುರ ಹುಂಡೆಯ ಚಂದ್ರು, ಶಂಕರಪ್ಪ, ಮಹೇಶ್ ಶತಿಕಾನೆ, ವಿಷ್ಣು ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.